ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಶ್ರೀನಾಥ್. ಇವತ್ತಿನ ವಿಡಿಯೋದಲ್ಲಿ ನಾನು ಹನಿಮೂನ್ಗೆ ಅಂತ ಹೋದಾಗ ಒಬ್ಬ ವ್ಯಕ್ತಿಗೆ ಆದ ರಿಯಲ್ ಗೋಸ್ಟ್ ಎಕ್ಸ್ಪೀರಿಯನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮದುವೆಯಲ್ಲಿ ಗಂಡು ಹೆಣ್ಣಿಗೆ ಅರಿಶಿನ ತಿಕ್ಕೋ ಶಾಸ್ತ್ರ ಇರುತ್ತೆ. ಆ ಶಾಸ್ತ್ರ ನಡೆದ್ಮೇಲೆ ಗಂಡು ಹೆಣ್ಣು ಎಲ್ಲಿಗೂ ಒಬ್ಬೊಬ್ಬರೇ ಹೋಗೋ ಹಾಗಿಲ್ಲ. ಒಂದು ವೇಳೆ ಅವರು ಎಲ್ಲಿಗಾದರೂ ಹೋಗಬೇಕು ಅಂದರೂ ಅವರ ಜೊತೆ ಯಾರಾದರೂ ಒಬ್ಬರು ಹೋಗಲೇಬೇಕು. ಯಾಕಂದ್ರೆ ಹಸಿ ಮೈ ಅಂದರೆ ಈ ದೆವ್ವ ಭೂತಗಳಿಗೆ ತುಂಬಾನೇ ಇಷ್ಟ. ತುಂಬ ಬೇಗ ಬಂದು ನಮ್ಮ ಮೈಯಲ್ಲಿ ಸೇರ್ಕೊಂಡು ಬಿಡ್ತವೆ. ಮದುವೆ ಆದ್ಮೇಲೂ ಕೂಡ ಇಷ್ಟು ದಿನಗಳವರೆಗೂ ಎಲ್ಲೂ ಆಚೆ ಒಬ್ಬೊಬ್ಬರೇ ಓಡಾಡಬಾರ್ದು ಅಂತ ಇರುತ್ತೆ. ಯಾಕಂದ್ರೆ ಆಗ್ಲೂ ಕೂಡ ದೆವ್ವ ಭೂತಗಳು ತುಂಬ ಬೇಗ ಬಂದು ನಮ್ಮ ಮೈಯಲ್ಲಿ ಸೇರ್ಕೊಂಡ್ಬಿಡುತ್ತೆ ಅಂತ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಹೊಸದಾಗಿ ಮದುವೆಯಾಗಿ ಹನಿಮೂನ್ಗೆ ಹೋದ ಒಬ್ಬ ವ್ಯಕ್ತಿಗೆ ಆದ ರಿಯಲ್ ಗೋಸ್ಟ್ ಎಕ್ಸ್ಪೀರಿಯನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ವಿಡಿಯೋ ನೋಡ್ಕೊಂಬರೋಣ. ಸೊ ಇಷ್ಟಕ್ಕೂ ಹನಿಮೂನ್ನಲ್ಲಿ ಅಂಥ ಒಂದು ಭಯಂಕರವಾದ ರಿಯಲ್ ಗೋಸ್ಟ್ ಎಕ್ಸ್ಪೀರಿಯನ್ಸ್ನ ಪಡ್ಕೊಂಡ ಆ ವ್ಯಕ್ತಿಯ ಹೆಸರು ಪ್ರಶಾಂತ್. ಇನ್ನು ಪ್ರಶಾಂತ್ಗೆ ಅಂಥ ಒಂದು ರಿಯಲ್ ಗೋಸ್ಟ್ ಎಕ್ಸ್ಪೀರಿಯನ್ಸ್ ಆಗಿದ್ದು ಎರಡು ಸಾವಿರದ ಎಂಟರಲ್ಲಿ. ಇನ್ನು ಪ್ರಶಾಂತ್ ಮೈಸೂರಿನ ನಿವಾಸಿಯಾಗಿದ್ದು ಒಂದು ಪ್ರೈವೇಟ್ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಸ್ವಂತ ಮನೆ, ಸ್ವಂತ ಕಾರು, ಹೀಗೆ ಪ್ರಶಾಂತ್ ಅವರದ್ದು ಚೆನ್ನಾಗಿ ಸೆಟಲ್ ಆಗಿರೋ ಫ್ಯಾಮಿಲಿ ಆಗಿತ್ತು. ಸೊ ಪ್ರಶಾಂತ್ಗೆ ಎರಡು ಸಾವಿರದ ಎಂಟರಲ್ಲಿ ಶೈಲಜಾ ಅನ್ನೋ ಹುಡುಗಿಯ ಜೊತೆ ಮದುವೆ ಆಗುತ್ತೆ. ಮದುವೆ ಆದ್ಮೇಲೆ ಪ್ರಶಾಂತ್ ಮತ್ತೆ ಶೈಲಜಾ ಹನಿಮೂನ್ಗೆ ಅಂತ ಮಡಿಕೇರಿಗೆ ಹೋಗ್ತಾರೆ. ಆದ್ರೆ ಹನಿಮೂನ್ಗೆ ಅಂತ ಹೋದ ಪ್ರಶಾಂತ್ ಅಲ್ಲಿದ್ದ ಒಂದು ಭಯಂಕರವಾದ ಆತ್ಮದ ಕೈಯಲ್ಲಿ ಸಿಕ್ಕಾಕೊಳ್ತಾರೆ. ಈಗಲೂ ಪ್ರಶಾಂತ್ ಆ ಒಂದು ಘಟನೆಯನ್ನ ನೆನೆಸ್ಕೊಂಡ್ರೆ ಕೈ ಕಾಲೆಲ್ಲ ನಡುಗುತ್ತೆ ಅಂತ ಹೇಳ್ತಾರೆ. ಇಷ್ಟಕ್ಕೂ ಅವತ್ತು ಏನಾಯ್ತು ಅಂದ್ರೆ, ಪ್ರಶಾಂತ್ ಮತ್ತೆ ಶೈಲಜಾ ಇಬ್ರು ಮೂರು ದಿನ ಮಡಿಕೇರಿಗೆ ಹನಿಮೂನ್ಗೆ ಅಂತ ಕಾರ್ನಲ್ಲಿ ಹೋಗ್ತಾರೆ. ಮೊದಲನೇ ದಿನ ಪ್ರಶಾಂತ್ ಮತ್ತೆ ಶೈಲಜಾ ಇಬ್ರು ಹತ್ತಿರದ ಎಲ್ಲ ಪ್ಲೇಸಸ್ಗಳನ್ನ ನೋಡಿ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ಅವತ್ತು ರಾತ್ರಿ ಒಂದು ಹೋಟೆಲ್ನಲ್ಲಿ ಉಳ್ಕೋತಾರೆ. ಎರಡನೇ ದಿನ ಕೂಡ ಪ್ರಶಾಂತ್ ಮತ್ತೆ ಶೈಲಜಾ ಇಬ್ರು ಇನ್ನೂ ಬೇರೆ ಬೇರೆ ಪ್ಲೇಸಸ್ಗಳನ್ನು ನೋಡಿ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ಅವತ್ತು ರಾತ್ರಿ ಬೇರೆ ಹೋಟೆಲ್ನಲ್ಲಿ ಉಳ್ಕೋತಾರೆ. ಹೀಗೆ ಅವತ್ತು ರಾತ್ರಿ ಅವರಿಬ್ರು ಚೆನ್ನಾಗಿ ನಿದ್ದೆ ಮಾಡ್ತಾ ಇರಬೇಕಾದ್ರೆ ಪ್ರಶಾಂತ್ಗೆ ತುಂಬ ವಿಚಿತ್ರವಾದ ಕನಸುಗಳು ಬೀಳುತ್ತೆ. ಆ ಕನಸು ಯಾವ ರೀತಿ ಇತ್ತು ಅಂದರೆ, ಯಾರೋ ಅವನ ಕತ್ತನ್ನ ಹಿಸ್ಕೋ ಥರ ಅನ್ನಿಸ್ತಾ ಇತ್ತು. ಅವನ ಹೆಂಡತಿ ತುಂಬ ದೂರದಲ್ಲಿ ನಿಂತ್ಕೊಂಡು ಅವನನ್ನ ಬಾ ಬಾ ಅಂತ ಕರಿತಾ ಇರೋ ಥರ ಕನಸು ಬೀಳುತ್ತೆ. ಆಗ ಪ್ರಶಾಂತ್ ಬೆಚ್ಚಿ ಬಿದ್ದು ನಿದ್ದೆಯಿಂದ ಎದ್ದು ಕೂತ್ಕೋತಾನೆ. ಪಕ್ಕದಲ್ಲಿ ನೋಡಿದ್ರೆ ಅವನ ಹೆಂಡತಿ ಶೈಲಜಾ ನಿದ್ದೆ ಮಾಡ್ತಾ ಇರ್ತಾಳೆ. ಆಗ ಪ್ರಶಾಂತ್, ಓ ಇದು ಕನಸಾ ಅಂತ ಸಮಾಧಾನ ಮಾಡಿಕೊಂಡು ಮತ್ತೆ ಮಲ್ಕೋತಾನೆ. ಆದರೆ ಸ್ವಲ್ಪ ಹೊತ್ತಿಗೆಲ್ಲ ಶೈಲಜಾ ಜೋರಾಗಿ ಕಿರ್ಚ್ಕೊಂಡು ಎದ್ದು ಕೂತ್ಕೋತಾಳೆ. ಶೈಲಜಾ ಕಿರ್ಚಿದ್ದನ್ನ ಕೇಳಿಸ್ಕೊಂಡು ಪ್ರಶಾಂತ್ ಕೂಡ ಬೆಚ್ಚಿ ಬಿದ್ದು ಎದ್ದು ಕೂತ್ಕೋತಾನೆ. ಶೈಲಜಾ, ಏನಾಯ್ತು, ಯಾಕೆ ಕಿರ್ಚ್ಕೊಂಡಿದ್ದು, ಏನ್ ಕೆಟ್ಟ ಕನ್ಸಾ ಅಂತ ಕೇಳ್ತಾನೆ. ಅದಕ್ಕೆ ಶೈಲಜಾ, ಹೌದು ರೀ, ತುಂಬ ಕೆಟ್ಟ ಕನಸು, ಯಾರೋ ನನ್ನ ದೂರದಲ್ಲಿ ಬಾ ಬಾ ಅಂತ ಕರಿತಾ ಇರೋ ಥರ ಕನಸು ಬಿತ್ರಿ ಅಂತ ಹೇಳ್ತಾಳೆ. ಆಗ ಪ್ರಶಾಂತ್ ಮನಸ್ಸಿನಲ್ಲೇ, ನನಗೂ ಕೂಡ ಇದೇ ಥರ ಅಲ್ವಾ ಕನಸು ಬಿದ್ದಿದ್ದು, ಈಗ ನೋಡಿದ್ರೆ ಇವಳಿಗೂ ಅದೇ ಥರ ಕನಸು ಬಿದ್ದಿದೆ, ಏನಿರ್ಬೋದು ಇದರ ಅರ್ಥ ಅಂತ ಅನ್ಕೋತಾನೆ. ಆದರೆ ಪ್ರಶಾಂತ್ ಹೊರಗಡೆ ಬಂದಾಗ ಹೊಸ ಜಾಗ, ಇದೆಲ್ಲ ನಾರ್ಮಲ್ ಅಂತ ಅವನು ಸಮಾಧಾನ ಮಾಡಿಕೊಂಡು ಹೆಂಡತಿಗೂ ಸಮಾಧಾನ ಮಾಡ್ತಾನೆ. ಹೀಗೆ ಅವತ್ತು ರಾತ್ರಿ ಕಳೆದು ಹೋಗತ್ತೆ. ಆದರೆ ನೆಕ್ಸ್ಟ್ ದಿನದಿಂದ ಪ್ರಶಾಂತ್ ಶೈಲಜಾ ನಡವಳಿಕೆಯಲ್ಲಿ ತುಂಬ ಬದಲಾವಣೆ ನೋಡ್ತಾನೆ. ಅಂದರೆ ಶೈಲಜಾ ಮಾತಾಡೋದು, ಅವಳು ನಡೆಯೋದು, ಅವಳು ನೋಡೋ ದೃಷ್ಟಿ ಎಲ್ಲದರಲ್ಲೂ ಬದಲಾವಣೆ ಕಾಣಿಸುತ್ತೆ. ಕೊನೆಗೂ ಪ್ರಶಾಂತ್ ಮತ್ತೆ ಶೈಲಜಾ ಇಬ್ಬರು ಅವರ ಮೂರು ದಿನದ ಹನಿಮೂನ್ ಟ್ರಿಪ್ನ ಮುಗಿಸ್ಕೊಂಡು ವಾಪಸ್ ಮನೆಗೆ ಬರ್ತಾರೆ. ಆದರೆ ಪ್ರಶಾಂತ್ ಮನೆಯಲ್ಲಿ ಅವರ ತಂದೆ ತಾಯಿಗೆ ಏನು ಹೇಳೋದಿಲ್ಲ. ಈ ರೀತಿ ನಾಲ್ಕೈದು ದಿನಗಳು ಕಳೆದೋಗತ್ತೆ. ಬೆಳಗ್ಗೆ ಹೊತ್ತಲ್ಲಿ ಶೈಲಜಾ ನಾರ್ಮಲ್ ಆಗಿರ್ತಾಳೆ. ಆದರೆ ಸಂಜೆ ಆರು ಗಂಟೆಯಾದರೆ ತುಂಬ ಸೈಲೆಂಟ್ ಆಗಿಬಿಡ್ತಾಳೆ. ಮತ್ತೆ ಮಧ್ಯರಾತ್ರಿ ಹನ್ನೆರಡು ಗಂಟೆ ಮೇಲೆ ತುಂಬ ವಿಚಿತ್ರವಾಗಿ ಆಡೋದಕ್ಕೆ ಶುರು ಮಾಡ್ತಾಳೆ. ಇನ್ನು ಪ್ರಶಾಂತ್ ಹೇಳೋ ಪ್ರಕಾರ ಶೈಲಜಾಳ ವರ್ತನೆ ಯಾವ ರೀತಿ ಇತ್ತು ಅಂದರೆ, ಬೆಳಗ್ಗೆಯಿಂದ ಸಂಜೆವರೆಗೂ ಶೈಲಜಾ ಎಲ್ಲರ ಜೊತೆ ನಗ್ನಗ್ತಾ ಮಾತಾಡಿಸ್ಕೊಂಡಿರ್ತಾಳೆ. ಆದರೆ ಸಂಜೆ ಆರು ಗಂಟೆ ಆದರೆ ಏನೋ ಒಂಥರ ಕೋಪದಲ್ಲಿರೋದು, ಯಾರಾದರೂ ಮಾತಾಡ್ಸಿದ್ರು ಅವರನ್ನು ಸರಿಯಾಗಿ ಮಾತಾಡದೇ ಇರೋದು, ಏನಾದರೂ ಕೆಲಸ ಹೇಳಿದ್ರು ಕೆಲಸ ಮಾಡದೇ ಇರೋದು, ಈ ಥರ ಇದ್ಲು. ಕೆಲವೊಮ್ಮೆ ಶೈಲಜಾ ಅಡುಗೆ ಮಾಡೋವಾಗ ಸಾಂಬಾರ್ಗೆ ಖಾರ ಜಾಸ್ತಿ ಹಾಕ್ಬಿಡೋದು, ಇಲ್ಲಾಂದರೆ ಉಪ್ಪು ಜಾಸ್ತಿ ಹಾಕ್ಬಿಡೋದು, ಈ ಥರ ಮಾಡ್ತಾ ಇದ್ಲು. ಇಷ್ಟೆಲ್ಲ ನಡೀತಾ ಇದ್ದರೂ ಕೂಡ ಪ್ರಶಾಂತ್ ಅವರ ತಂದೆ ತಾಯಿಗೆ ಏನೂ ಹೇಳೋದಿಲ್ಲ. ಹೀಗೆ ಇನ್ನೂ ಒಂದೆರಡು ದಿನಗಳು ಕಳೆದೋಗತ್ತೆ. ಆದರೆ ಒಂದು ಅಮಾವಾಸ್ಯೆಯ ದಿನ ರಾತ್ರಿ ಪ್ರಶಾಂತ್ ಮತ್ತು ಶೈಲಜಾ ಇಬ್ಬರು ಚೆನ್ನಾಗಿ ನಿದ್ದೆ ಮಾಡ್ತಾ ಇರ್ತಾರೆ. ಆದರೆ ನಿದ್ದೆ ಮಾಡ್ತಾ ಇದ್ದ ಪ್ರಶಾಂತ್ಗೆ ಯಾರೋ ಜೋರಾಗಿ ಹ್ಮ್ ಹ್ಮ್ ಅಂತ ಇರೋ ಥರ ಕೇಳಿಸುತ್ತೆ. ಆಗ ಪ್ರಶಾಂತ್ ಕಣ್ಬಿಟ್ಟು ನೋಡಿದಾಗ ಅವನ ಪಕ್ಕದಲ್ಲಿ ಹೆಂಡತಿಯಾದ ಶೈಲಜಾ ಇರಲಿಲ್ಲ. ಆಗ ಪ್ರಶಾಂತ್ ಗಾಬರಿಯಿಂದ ಶೈಲಜಾ ಎಲ್ಲೋದ್ಲು ಅಂತ ನೋಡ್ತಾನೆ ಅಷ್ಟೇ. ಪ್ರಶಾಂತ್ ಗುಂಡಿಗೆ ಒಂದು ಸೆಕೆಂಡ್ ನಿಂತು ಹೋಗತ್ತೆ. ಯಾಕಂದ್ರೆ ಹೆಂಡತಿಯಾದ ಶೈಲಜಾ ಅವರು ಮಲಗಿದ್ದ ಬೆಡ್ರೂಮ್ನ ಒಂದು ಮೂಲೆಯಲ್ಲಿ ನಿಂತ್ಕೊಂಡಿದ್ಲು. ಅವಳ ಕೂದಲೆಲ್ಲ ಮುಖದ ಮೇಲೆ ಬಂದಿತ್ತು. ಮತ್ತೆ ಶೈಲಜಾ ನಿಂತಿದ್ದ ಭಂಗಿ ಕೂಡ ತುಂಬಾನೇ ಭಯಂಕರವಾಗಿತ್ತು. ಅದರ ಜೊತೆಗೆ ಅವಳು ಹ್ಮ್ ಹ್ಮ್ ಅಂತ ಇದ್ಲು. ಪ್ರಶಾಂತ್ ಶೈಲಜಾ ಹತ್ರ ಹೋಗಿ ಭಯದಿಂದಾನೇ ಮಾತಾಡಿಸ್ತಾನೆ. ಆದರೆ ಅವಳ ಕಡೆಯಿಂದ ಏನು ರಿಪ್ಲೈ ಬರೋದಿಲ್ಲ. ಆಗ ಪ್ರಶಾಂತ್ ಶೈಲಜಾಳನ್ನ ಬಲವಂತವಾಗಿ ಕರ್ಕೊಂಡು ಬಂದು ಬೆಡ್ ಮೇಲೆ ಮಲಗಿಸ್ತಾನೆ. ನೆಕ್ಸ್ಟ್ ದಿನ ಪ್ರಶಾಂತ್ ಶೈಲಜಾಳನ್ನ ಕರ್ಕೊಂಡು ಬೆಂಗಳೂರಿನ ನಿಮ್ಹ್ಯಾನ್ಸ್ ಹಾಸ್ಪಿಟಲ್ಗೆ ಕರ್ಕೊಂಡು ಬಂದು ಚೆಕ್ ಮಾಡಿಸ್ತಾನೆ. ಆದರೆ ಡಾಕ್ಟರ್ಗಳು ಎಲ್ಲ ನಾರ್ಮಲ್ ಆಗಿದೆ, ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಾರೆ. ಇದಾದ ಮೇಲೆ ಇನ್ನೂ ಒಂದು ನಾಲ್ಕೈದು ದಿನ ಎಲ್ಲ ನಾರ್ಮಲ್ ಆಗಿ ನಡೀತಾ ಇರುತ್ತೆ. ಆದರೆ ಒಂದು ದಿನ ಪ್ರಶಾಂತ್ ರಾತ್ರಿ ಮಲಗಿರೋವಾಗ ಅವರ ಮನೆಯ ಮಾಡಿ ಮೇಲೆ ಯಾರೋ ಓಡಾಡ್ತಾ ಇರೋ ಥರ ಶಬ್ದ ಕೇಳಿಸುತ್ತೆ. ಆಗ ಪ್ರಶಾಂತ್ ಎದ್ದು ಹೋಗಿ ಮಾಡಿ ಮೇಲೆ ಚೆಕ್ ಮಾಡಿದಾಗ ಆ ಮಾಡಿ ಮೇಲೆ ಓಡಾಡ್ತಾ ಇದ್ದದ್ದು ಬೇರೆ ಯಾರೂ ಅಲ್ಲ, ಹೆಂಡತಿಯಾದ ಶೈಲಜಾ ಅಂತ ಗೊತ್ತಾಗುತ್ತೆ. ಅವಳು ತುಂಬ ವಿಚಿತ್ರವಾಗಿ ನಡ್ಕೊಂಡು ಹೋಗಿ ಮಾಡಿ ಮೇಲಿಂದ ಕೆಳಗೆ ಬಿದ್ದೋಗೋದಕ್ಕೆ ಟ್ರೈ ಮಾಡ್ತಾಳೆ. ಆದರೆ ಪ್ರಶಾಂತ್ ಕಾಪಾಡ್ತಾನೆ. ಮನೆಗೆ ಕರ್ಕೊಂಡು ಬಂದು ಪ್ರಶಾಂತ್ ಶೈಲಜಾಳನ್ನ ಬೆಡ್ ಮೇಲೆ ಮಲಗಿಸ್ತಾನೆ. ಆಗ ಶೈಲಜಾ ಇದ್ದಕ್ಕಿದ್ದ ಹಾಗೆ ಪ್ರಜ್ಞೆ ತಪ್ತಾಳೆ. ಆಗ ಪ್ರಶಾಂತ್ ಶೈಲಜಾ ಪಕ್ಕದಲ್ಲಿ ಕೂತ್ಕೊಂಡು ಸ್ವಲ್ಪ ಹೊತ್ತು ಅವಳನ್ನೇ ನೋಡ್ತಾ ಮನಸ್ಸಿನಲ್ಲಿ ನೋವು ತಿಂತಾನೆ. ಆದರೆ ಎಷ್ಟೊತ್ತಾದರೂ ಶೈಲಜಾಗೆ ಪ್ರಜ್ಞೆನೇ ಬರೋದಿಲ್ಲ. ಆಗ ಪ್ರಶಾಂತ್ ಮುಖಕ್ಕೆ ನೀರು ಹಾಕೋಣ ಅಂತ ನೀರು ತಗೊಂಡು ಬರೋದಕ್ಕೆ ಅಡುಗೆ ಮನೆಗೆ ಹೋಗಿ ಗ್ಲಾಸ್ನಲ್ಲಿ ನೀರು ತಗೊಂಡು ವಾಪಸ್ ಬೆಡ್ರೂಮ್ಗೆ ಬರ್ತಾನೆ ಅಷ್ಟೇ. ಅಲ್ಲಿ ಕಂಡ ದೃಶ್ಯವನ್ನು ನೋಡಿ ಪ್ರಶಾಂತ್ಗೆ ಕೈ ಕಾಲು ನಡುಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ಇಷ್ಟೊತ್ತು ಪ್ರಜ್ಞೆ ತಪ್ಪಿ ಬಿದ್ದಿದ್ದ ಶೈಲಜಾ ಈಗ ಇದ್ದಕ್ಕಿದ್ದ ಹಾಗೆ ಯಾವುದೇ ರೀತಿ ಸಪೋರ್ಟ್ ಇಲ್ಲದೆ ಬೆಡ್ರೂಮ್ನಲ್ಲಿ ಉಲ್ಟಾ ನೇತಾಡ್ತಾ ಇದ್ಲು. ಅದನ್ನು ನೋಡಿ ಪ್ರಶಾಂತ್ ಭಯಕ್ಕೆ ಜೋರಾಗಿ ಕಿರ್ಚ್ಬಿಡ್ತಾನೆ. ಆಗ ಶೈಲಜಾ ಪ್ರಶಾಂತ್ ಕಡೆಗೆ ನೋಡಿ ತುಂಬ ವಿಚಿತ್ರವಾಗಿ ನಗ್ತಾ, ಬಾರೋ ಬಾ, ನನ್ನ ಜೊತೆ ಕರ್ಕೊಂಡು ಹೋಗ್ತೀನಿ ಬಾರೋ ಅಂತ ಕರೀತಾಳೆ. ಆಗ ಪ್ರಶಾಂತ್ ಇನ್ನೂ ವೆಯ್ಟ್ ಮಾಡಿದ್ರೆ ಪ್ರಯೋಜನ ಇಲ್ಲ, ಇದನ್ನು ದೊಡ್ಡವ್ರಿಗೆ ಹೇಳಲೇಬೇಕು ಅಂತ ಅವರ ಅತ್ತೆ ಮಾವ ತಂದೆ ತಾಯಿಗೆ ಫೋನ್ ಮಾಡಿ ಕರೆಸಿಕೊಳ್ತಾನೆ. ಅವರು ಮನೆಗೆ ಬಂದು ಶೈಲಜಾಳ ಪರಿಸ್ಥಿತಿಯನ್ನು ನೋಡಿ ಮನೆಗೆ ದೆವ್ವ ಬಿಡಿಸೋ ಮಾಂತ್ರಿಕರನ್ನು ಕರೆಸ್ತಾರೆ. ಅವರು ಮನೆಯಲ್ಲಿ ಏನೇನೋ ಪೂಜೆಗಳನ್ನು ಮಾಡಿ ಮಂತ್ರಗಳನ್ನು ಹಾಕಿ ಶೈಲಜಾಗೆ ತಾಯತ್ತುಗಳನ್ನು ಕಟ್ಟಿ ಅವಳ ಮೈಯಲ್ಲಿದ್ದ ದೆವ್ವವನ್ನು ಓಡಿಸ್ತಾರೆ. ಆಮೇಲೆ ಆ ದೆವ್ವ ಬಿಡಿಸೋ ಮಾಂತ್ರಿಕರು ಪ್ರಶಾಂತ್ನ, ನೀವು ಹೊಸದಾಗಿ ಮದುವೆ ಆಗಿರೋರಲ್ವಾ, ಹಸಿ ಮೈ ಹಾಗೆ ಇರುತ್ತೆ, ಅದು ಗೊತ್ತಿಲ್ಲದೆ ನೀವು ಎಲ್ಲೆಲ್ಲಿಗೆ ಹೋಗಿದ್ರಿ ಹೇಳಿ ಅಂತ ಕೇಳ್ತಾನೆ. ಅದಕ್ಕೆ ಪ್ರಶಾಂತ್, ನಾವು ಮಡಿಕೇರಿಗೆ ಹೋಗಿದ್ವಿ ಅಂತ ಹೇಳ್ತಾನೆ. ಆಗ ಆ ಮಾಂತ್ರಿಕರು ಪ್ರಶಾಂತ್ಗೆ, ನೀವು ಮಡಿಕೇರಿಗೆ ಹೋದಾಗ ಶೈಲಜಾ ಎಲ್ಲಾದರೂ ಎಡವಿ ಕೆಳಗೆ ಬಿದ್ಲಾ, ಯಾವುದಾದ್ರೂ ವಸ್ತುವನ್ನು ಎತ್ಕೊಂಡ್ಲಾ ಅಂತ ಕೇಳ್ತಾರೆ. ಅದಕ್ಕೆ ಪ್ರಶಾಂತ್, ಇಲ್ಲ, ಆದರೆ ನಾವು ಮಡಿಕೇರಿಗೆ ಹೋದ ಎರಡನೇ ದಿನ ರಾತ್ರಿ ಶೈಲಜಾ ಮಧ್ಯರಾತ್ರಿ ಜೋರಾಗಿ ಕಿರ್ಚ್ಕೊಂಡು ಎದ್ಬಿಟ್ಲು ಅಂತ ಹೇಳ್ತಾನೆ. ಆಗ ಆ ಮಾಂತ್ರಿಕರು, ಹಾಗಾದರೆ ನೀನು ಮಡಿಕೇರಿಗೆ ಹೋಗಿ ನೀನು ಯಾವ ಹೋಟೆಲ್ನಲ್ಲಿ ಅವತ್ತು ರಾತ್ರಿ ಇದ್ರೋ ಅಲ್ಲಿ ನೀವು ಉಳ್ಕೊಂಡಿದ್ದ ರೂಮ್ನಲ್ಲಿ ಇದಕ್ಕೂ ಮುಂಚೆ ಏನಾದರೂ ಸಾವಾಗಿತ್ತ ಅಂತ ಕೇಳ್ಕೊಂಡು ಬಾ ಅಂತ ಹೇಳ್ತಾರೆ. ಆಗ ಪ್ರಶಾಂತ್ ಮತ್ತೆ ಮಡಿಕೇರಿಗೆ ಹೋಗಿ ಅವರು ಯಾವ ಹೋಟೆಲ್ನಲ್ಲಿ ಇದ್ರೋ ಅದೇ ಹೋಟೆಲ್ ಸಿಬ್ಬಂದಿಯನ್ನು ಅವರಿದ್ದ ರೂಮ್ನಲ್ಲಿ ಇದಕ್ಕೂ ಮುಂಚೆ ಏನಾದರೂ ನಡಿಬಾರದೇ ಇರೋ ಘಟನೆಗಳು ನಡೆದಿತ್ತ ಅಂತ ಕೇಳ್ತಾರೆ. ಅದಕ್ಕೆ ಅಲ್ಲಿನ ಸಿಬ್ಬಂದಿಯವರು, ಹೌದು, ಮೂರು ವರ್ಷಕ್ಕೂ ಮುಂಚೆ ನೀವು ಇದ್ದ ಅದೇ ರೂಮ್ನಲ್ಲಿ ಒಂದು ಹುಡುಗಿ ವಿಷ ಕುಡಿದು ಸತ್ತೋಗಿದ್ಲು ಅಂತ ಹೇಳ್ತಾರೆ. ಆಗ ಪ್ರಶಾಂತ್ಗೆ ಸತ್ತ ಅದೇ ಹುಡುಗಿಯ ಆತ್ಮನೇ ದೆವ್ವ ಆಗಿ ಹೆಂಡತಿಯಾದ ಶೈಲಜಾ ಮೈಯಲ್ಲಿ ಸೇರ್ಕೊಂಡಿದ್ದು ಅಂತ ಗೊತ್ತಾಗುತ್ತೆ. ಇದು ಹನಿಮೂನ್ಗೆ ಅಂತ ಹೋದ ಪ್ರಶಾಂತ್ ಲೈಫಲ್ಲಿ ಆದ ರಿಯಲ್ ಗೋಸ್ಟ್ ಎಕ್ಸ್ಪೀರಿಯನ್ಸ್. ನಿಮ್ಗೇನಾದರೂ ಇದೇ ರೀತಿ ಎಕ್ಸ್ಪೀರಿಯನ್ಸ್ ಆಗಿದ್ದರೆ ಅದನ್ನು ನೀವು ನನ್ನ ಜೊತೆ ಶೇರ್ ಮಾಡ್ಕೋಬಹುದು. ನಿಮ್ಮ ಸ್ಟೋರಿನ ನಾನು ಈ ನಿಮ್ಮ ಚಾನೆಲ್ನಲ್ಲಿ ಎಲ್ಲರ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಫ್ರೆಂಡ್ಸ್, ಇದು ಇವತ್ತಿನ ರಿಯಲ್ ಹಾರರ್ ಸ್ಟೋರಿಯಾಗಿತ್ತು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋನ ತಮ್ಮ ತಮ್ಮ ವಾಟ್ಸಪ್ ಗ್ರೂಪ್ನಲ್ಲಿ ಶೇರ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಮತ್ತು ರಿಯಲ್ ಹಾರರ್ ಸ್ಟೋರಿಯೊಂದಿಗೆ ನಿಮ್ಮನ್ನು ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.